ಹೇಳಿ ಅಣ್ಣ, ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ರಾಮಚಂದ್ರೇಗೌಡ ಅಂತೇಳಿ, ಈ malavalli taluk halagur ಗ್ರಾಮದವರು.
ಹ್ಞೂ ಹ್ಞೂ
ಇಲ್ಲಿ ಬಾಣಸಮುದ್ರದ ಹತ್ರ ನಾನು ಅಡಿಕೆ ಮತ್ತು ತೆಂಗು ತೆಂಗು ಅಡಿಕೆ ಮತ್ತು ವಿಶೇಷವಾಗಿ ಮೆಣಸಿನ ವ್ಯವಸಾಯವನ್ನು ಮಾಡ್ತಾಯಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಈ ಭೂಮಿ ಸುಮಾರು ಒಂದು ಮೂವತ್ತು ವರ್ಷದ ಹಿಂದೆ ನಾನು ತಗೊಂಡದ್ದು.
ಹ್ಞೂ ಹ್ಞೂ
ತಗೊಂಡು ಇದೆಲ್ಲ ಒಂಥರ ಕಾಡು ರೀತಿ ಇತ್ತು, ಇದನ್ನು ರೆಡಿ ಮಾಡಿ ನಾನು ಅಡಿಕೆ ಹಾಕಿದ್ದೀನಿ.
ಓಕೆ.
ನನ್ನ ಅಡಿಕೆಗೆ ಮೊದಲನೇ ಫ್ಲ್ಯಾಟ್ಗೆ ಒಂದು ಇಪ್ಪತ್ತೈದು ವರ್ಷ ವಯಸ್ಸಾಗಿದೆ.
ಹ್ಞೂ ಹ್ಞೂ
ಪುನಃ ಈಗ ಒಂದು ಏಳೆಂಟು ವರ್ಷದಿಂದ ಒಂದು ಒಂದು ಫ್ಲ್ಯಾಟ್ ಮಾಡಿದ್ದೀನಿ.
ಓಕೆ.
ಒಟ್ಟು ಒಂದು ಆರು ಸಾವಿರ ಗಿಡ ಅಡಿಕೆ ಗಿಡ ಇದೆ.
ಹ್ಞೂ ಹ್ಞೂ ಓಕೆ.
ಜೊತೆಗೆ ಮೆಣಸು ಮೆಣಸಿನ ಗಿಡ ಇದೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಇಲ್ಲೆಲ್ಲ ಸಾವಯವ ಕೃಷಿ ಪದ್ಧತಿನಲ್ಲಿ ವ್ಯವಸಾಯ ಮಾಡ್ತೀವಿ.
ಓಕೆ.
ನಾವ್ಯಾವುದು ಫರ್ಟಿಲೈಸರ್ ಯೂಸ್ ಮಾಡಲ್ಲ.
ಓಕೆ.
ಹಾಗಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಂದರೆ ಮೂವತ್ತು ಎಕರೆನೂ ನೀವು ಸಾವಯವದಲ್ಲೇ?
ಮೂವತ್ತು ಎಕರೆ ಇಲ್ಲ, ಹನ್ನೆರಡು ಎಕರೆ ಇದೆ ಅಷ್ಟೇ.
ಹಾಂ, ಹನ್ನೆರಡು ಎಕರೆ. ಓ ಓಕೆ.
ಹನ್ನೆರಡು ಎಕರೆ ಸಾವಯವನೇ. ನಾವು ಫರ್ಟಿಲೈಸರ್ ಯಾವುದು ಯೂಸ್ ಮಾಡಿಲ್ಲ ಇವತ್ತುವರೆಗೂ.
ಹ್ಞೂ ಹ್ಞೂ
ಮಾಮೂಲಿ ಇಲ್ಲಿಂದ ಲೋಕಲ್ ಸಿಗುವಂಥ ಗೊಬ್ಬರನೇ ಹಾಕ್ಕೊಂಡು ವ್ಯವಸಾಯ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಓಕೆ. ಏನೆಲ್ಲ ಇದೆಯಾ ನೋಡ? ತೆಂಗು, ಅಡಿಕೆ, ಆಮೇಲೆ ಅಡಿಕೆ.
ತೆಂಗಿದೆ, ಸ್ವಲ್ಪ ಅಡಿಕೆ ಇದೆ, ಫುಲ್ಲೆಲ್ಲ ಅಡಿಕೆ, ಮೆಣಸಿದೆ, ಕಾಫಿ ಇದೆ, ಏಲಕ್ಕಿ ಇದೆ.
ಹ್ಞೂ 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 ಹಾಂ. ಓಕೆ.
ಈಗ ಕಾಫಿ ಏಲಕ್ಕಿ ಎಲ್ಲ ಅವೇನು ನಮ್ಮ ಏರಿಯಾದಲ್ಲಿ ಬೆಳೆಯುವಂಥವಲ್ಲ, ಬೆಳಿಬೋದೇನೋ ಅಂತೇಳಿ ಹಾಕಿದ್ದೀವಿ.
ಹ್ಞೂ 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 ಹಾಕಿದ್ದೀರಾ? ಓಕೆ. ಹ್ಞೂ ಹ್ಞೂ
ಒಂದೆಲ್ಲ ಒಂದೆರಡು ವರ್ಷ ಆಯಿತು.
ಕಾಯಿ ಬಿಟ್ಟಿದ್ದಾವಲ್ಲ ಅಣ್ಣ ಕಾ ಒಂದಷ್ಟು?
ಅದು ಕಾಯಿ ಬಿಡ್ತಾ ಇದ್ದಾವೆ, ನೋಡ್ಬೇಕು ಮುಂದೆ ಯಾವ ರೀತಿ ಆಗುತ್ತೆ.
ಹಾಂ. ಓಕೆ ಓಕೆ. ಮತ್ತು ನಿಂಬೆಹಣ್ಣು, ಮೂಸಂಬಿ,
ನಿಂಬೆ ಎಲ್ಲ ಒಂದೊಂದು ಗಿಡ ಇದ್ದಾವೆ. ಮೂಸಂಬಿ ಗಿಡ ಇದೆ, ಒಂದು ಸಪೋಟ ಇದೆ, ಬಟರ್ ಫ್ರೂಟ್ಸ್ ಇದೆ, ಆಮೇಲೆ ಆರೆಂಜ್ ಗಿಡಗಳಿದೆ ನೋಡಿ, ಇಲ್ಲೇ ಇದೆ ನೋಡಿ ಆರೆಂಜ್, ಇವೆಲ್ಲ ಆರೆಂಜೆ
ಬಟರ್ ಫ್ರೂಟ್. ಓಕೆ. ಹ್ಞೂ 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 ಹ್ಞೂ
ಇವೆಲ್ಲ ಮಾಡ್ತಾಯಿದ್ದೀವಿ.
Okay okay okay. ಅಣ್ಣ, ಇಲ್ಲಿ ಮತ್ತೊಂದು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಎಲ್ಲ ಅಡಿಕೆಗಳಿಗೆ ಈಗ ಗೊಬ್ಬರ ಹಾಕ್ಸ್ತಾ ಇದ್ದೀರಲ್ಲ, ಅಡಿಕೆ ಮರ ಇಲ್ಲಿದ್ದರೆ ನೀವು ಗೊಬ್ಬರ ಇಲ್ಲಿ ಹಾಕ್ಸ್ತಾ ಇದ್ದೀರಾ, ಏನು ಯಾವ ಕಾರಣಕ್ಕಣ್ಣ ಈ ಥರ ಮಾಡ?
ಹ್ಞೂ ಹ್ಞೂ ಅಡಿಕೆ ಅಂದರೆ ಸಾಮಾನ್ಯವಾಗಿ ಅಡಿಕೆ ಬೇರು ಏನು ತಾಯಿ ಬೇರಿದೆ ಅದು ಬುಡದಲ್ಲಿರುತ್ತೆ.
ಹ್ಞೂ ಹ್ಞೂ
ಈ ಗೊಬ್ಬರ ತಿನ್ನೋ ಬೇರು ಏನಿದ್ರು ಅದು ಒಂದು ಎರಡು ಅಡಿ ಈಚೆ ಇರ್ತದೆ.
ಈ ಕಡೆ ಇರುತ್ತೆ. ಓಕೆ
ಆ ಉದ್ದೇಶಕ್ಕೆ ನಾವು ಒಂದು ಎರಡು ಅಡಿ ಬಿಟ್ಟು ಗೊಬ್ಬರ ಹಾಕ್ತೀವಿ.
ಓಕೆ ಓಕೆ. ಅದು ಆ್ಯಕ್ಚುಲಿ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತಲ್ಲ ಅಣ್ಣ, ಎಲ್ಲರೂ ಬುಡದ ಹತ್ರನೇ ಮಾಡ್ತಾರೆ.
ಎಲ್ಲರೂ ಮಾಡ್ತಾರೆ, ಎಲ್ಲರಿಗೂ ಗೊತ್ತಿಲ್ಲ.
ಹಾಂ ಹಾಂ
ನಾವು ನಮಗೂ ಏನು ಗೊತ್ತಿರಲ್ಲ. ನಾವು ಯೂಟ್ಯೂಬ್ಗಳಲ್ಲಿ ಅದರಲ್ಲಿ ಇದರಲ್ಲಿ ರೈತರು ಅನುಭವಿ ರೈತರುಗಳು ಮಾತಾಡ್ತಾರಲ್ಲ, ಅದನ್ನು ಕ್ಯಾಚಪ್ ಮಾಡ್ಕೊಂಡೆ ನಾವು ಎಲ್ಲ ಮಾಡ್ತಾಯಿದ್ದೀವಿ ಅಷ್ಟೇ.
ಓಕೆ. ಹ್ಞೂ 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 ಮತ್ತು ನೀವು ಅಡಿಕೆಗೆ ಇದು ಮೆಣಸು ಹಬ್ಸಿರೋದ್ರಿಂದ ಮೆಣಸು ಬುಡಕ್ಕೂ ಕೂಡ ಏನು ತೊಂದರೆ ಆಗಲ್ಲಲ್ಲ?
ಹ್ಞೂ ಇಲ್ಲ ಇಲ್ಲ, ಏನಲ್ಲ, ಎರಡಕ್ಕೂ ಸೇರೇ ಗೊಬ್ಬರ ಅದು.
ಹಾಂ ಹೌದು. ಮತ್ತು ದೂರ ಇರುತ್ತೆ ಬುಡಕ್ಕೆ, ನೀವು ಬೇರೆಗೆ ನೀವು ತೊಂದರೆನೇ ಮಾಡಲ್ಲ ಮೆಣಸಿಗೆ.
ಹ್ಞೂ ಇಲ್ಲ ಇಲ್ಲ, ಹೌದು, ಅದಕ್ಕೇನೆ ದೂರ ಹಾಕೋದು, ಅದು ಒಂದು ಉದ್ದೇಶನೇ.
ತುಂಬ ಒಳ್ಳೇದಣ್ಣ, ಒಳ್ಳೆ ಮಾಹಿತಿ ಸಿಕ್ತು.
ಹ್ಞೂ.
ಅಣ್ಣ, ನಿಮ್ಮ ತೋಟದಲ್ಲಿ ಅಲ್ಲಲ್ಲಿ ಡ್ರಮ್ಗಳು ಕಾಣಿಸ್ತಿದ್ದಾವೆ.
ಹ್ಞೂ
ಇಲ್ಲೂ ಇದೆ ಡ್ರಮ್ಮು.
ಹ್ಞೂ
ಈ ಡ್ರಮ್ದು ವಿಶೇಷತೆ ಏನು? ಯಾಕೆ ಈ ಥರ ಡ್ರಮ್ ಇಟ್ಟಿದ್ದೀರಾ?
ನಮ್ಮ ಜೀವಾಮೃತ ಮಾಡಲಿಕ್ಕೆ ಅಂತ ಇಟ್ಟಿದ್ದೀವಿ.
ಏನು ಜೀವಾಮೃತ ಮಾಡಲಿಕ್ಕೆ ಅಲ್ಲಲ್ಲಿ ಅಂದರೆ ಎಲ್ಲೆಲ್ಲಿ ಡ್ರಮ್ ಇಟ್ಟಿದ್ದೀರಾ ಅಲ್ಲೆಲ್ಲ ಮಾಡ್ತೀರಾ?
ಹಾಂ, ಎಲ್ಲೆಲ್ಲಿ ಹಾಂ ಅಂದರೆ ತುಂಬ ಇಲ್ಲಿಂದ ಅಲ್ಲಿ ಬರೋಕ್ಕಾಗಲ್ಲ, ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ವಲ್ಲ, ಹತ್ತತ್ರ ಇಟ್ಕೊಂಡು ಹಾಕ್ತೀವಿ, ಕಲಸಿ ಹಾಕ್ತೀವಿ.
ಓಕೆ, ಹಾಂ, ಓಕೆ ಓಕೆ ಅಣ್ಣ, ಮತ್ತೊಂದು ಕೇಳ್ಬೇಡ, ನಿಮ್ಮ ಹತ್ರ ದೇಸಿ ಹಸುಗಳಿಲ್ಲ. ಜೀವಾಮೃತ ಮಾಡೋಕ್ಕೆ ದೇಸಿ ಹಸುಗಳು ಬೇಕು. ಎಲ್ಲ ಕಡೆ ಡ್ರಮ್ ಇದೆ, ನೀವು ದೇಸಿ ಹಸುಗಳಿಲ್ಲ. ಸೊ ನೀವು ಅದ್ರ ಬಗ್ಗೆ ಹೇಳ್ತಿದ್ರಲ್ಲ, ಹೇಳಿ ಅಣ್ಣ.
ದೇಸಿ ಹಸು ನಮ್ಮ ಹತ್ರ ಇಲ್ಲ, ಆದರೆ ಪಕ್ಕದ ಬಾಣಸಮುದ್ರ ಗ್ರಾಮದಲ್ಲಿ ಒಬ್ಬ ರೈತರ ಹತ್ರ ತಿಂಗಳಿಗೆ ಇಷ್ಟು ಹಣ ಕೊಡ್ತೀವಿ ಅಂತೇಳಿ ಅವ್ರ ಹತ್ರ ಮಾತಾಡಿ ಡೈಲಿ ನಾವು ಅವ್ರ ಅವರ ಹಸುಗಳು ಹಾಕೋ ಸಗಣಿ ಮತ್ತು ಗಂಜಲವನ್ನು ನಾವು ತಗೊಂಬರ್ತೀವಿ.
ಹ್ಞೂ ಹ್ಞೂ
ತಗೊಂಬಂದು ಅದರಲ್ಲಿ ನಾವು ಜೀವಾಮೃತ ಮಾಡ್ತೀವಿ.
ಓಕೆ. ಅಂದರೆ ನಿಮಗೆ ಫ್ರೀ ಇಷ್ಟು ತೋಟಕ್ಕೆ ಬೇಕಾಗೋಷ್ಟು ಒಬ್ಬೇ ರೈತರ ಹತ್ರ ಸಿಗುತ್ತಾ ಅಥವಾ?
ಇಲ್ಲ, ಒಬ್ಬರೇ ಒಬ್ಬರೇ ರೈತರು ಒಬ್ಬರೇ ರೈತರ ಹತ್ರ ಎರಡು ದೊಡ್ಡ ಹಸುಗಳಿದೆ ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಷ್ಟು ಸಿಗುತ್ತೆ ಅಷ್ಟು ಮಾಡ್ತಾಯಿರ್ತೀವಿ ಅಷ್ಟೆ.
ಓಕೆ, ಅವ್ರು ಕಲೆಕ್ಟ್ ಮಾಡಿ ಇಟ್ಟಿರ್ತಾರೆ, ನೀವು ತೊಗೊಂಬರ್ತೀರಾ?
ಹೌದೌದು, ನಮ್ಮವರೇ ಹೋಗಿ ತಗೊಂಬರ್ತಾರೆ.
ಓಕೆ, ಹಾಗಾಗಿ ನಿಮ್ಗೆ ಇಲ್ಲಿ ಸಾಕಬೇಕು ಮತ್ತು ದೇಸಿ ಹಸು ಬೇಕು ಅನ್ನೋದೇನು ಅವಶ್ಯಕತೆ ಇಲ್ಲ.
ಇಲ್ಲ, ಇಲ್ಲಿ ಸಾಕೋದು ಕಷ್ಟ, ಹ್ಞೂ, ಹಾಗಾಗಿ ನಾವು ಸಾಕಲ್ಲ.
ಹ್ಞೂ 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 ಸರ್, ರೆಗ್ಯುಲರಾಗಿ ನೀವು ಜೀವಾಮೃತ ಕೊಟ್ಕೊಂಡ್ಬರ್ತಾ ಇದ್ದೀರಾ?
ಹ್ಞೂ, ನಾವು ರೆಗ್ಯುಲರಾಗಿ ಕೊಡ್ತೀವಿ.
ಯಾವ ಯಾವ ರೀತಿ ಜೀವಾಮೃತ ಕೊಡ್ತೀರಣ್ಣ ಎಲ್ಲ ಮರ?
ಅಂದರೆ ಅದು ಕಾನ್ಸೆಪ್ಟು ಇರೋದೇ ಅದು ಹತ್ತು ಹತ್ತು ಕೆ ಜಿ ಸಗಣಿ, ಹತ್ತು ಲೀಟ್ರು ಗಂಜಲ,
ಹ್ಞೂ
ಎರಡು ಕೆ ಜಿ ಯಾವುದಾದ್ರೂ ಹಿಟ್ಟು, ಎರಡು ಕೆ ಜಿ ಬೆಲ್ಲ, ಈ ನಮ್ಮ ಜಮೀನಿನ ಮಣ್ಣು ಮಣ್ಣು ಇಷ್ಟನ್ನು ಕಲಸಿ ಒಂದು ಆರು ದಿವಸ ಏಳು ದಿವಸ ಕೊಳೆ ಹಾಕಿ ಅದನ್ನು ಹಾಕೋ ಹಾಕೋದು ಅಂತ ಅದು ಆ ಪದ್ಧತಿ, ಅದು ಆ ರೀತಿ ಹಾಕ್ತೀವಿ.
ಹ್ಞೂ ಹ್ಞೂ ಮಣ್ಣು ಮಣ್ಣು ಹ್ಞೂ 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 ಸರಿ ಅಣ್ಣ, ಅಂದರೆ ಜೀವಾಮೃತ ಮಾಡೋ ವಿಧಾನ ನೀವು ಹೇಳ್ಕೊಟ್ರಿ. ಇದನ್ನು ಎಲ್ಲ ಕಡೆ ಇಟ್ಟಿದ್ದೀರಲ್ಲ, ಹೇಗೆ ಡ್ರಿಪ್ಪಲ್ಲಿ ಕೊಡ್ತೀರಾ ಅಥವಾ ಹಾಗೆ ಮರಗಳು ಡೈರೆಕ್ಟ್ ಹಾಕ್ತೀರಾ?
ಇಲ್ಲ ಇಲ್ಲ, ಡೈರೆಕ್ಟ್ ಹಾಕಿಸ್ತೀವಿ ನಾವು, ಆಳುಗಳು ಬಿಟ್ಟು ಹಾಕಿಸ್ತೀವಿ.
ಓಕೆ ಓಕೆ
ಈಗ ನಾವೇ ಜಾಸ್ತಿ ಹಣ ಸಂಪಾದನೆ ಮಾಡಬೇಕು ಅಂತ ಈಗಲೇ ನಾವೆಲ್ಲ ಭೂಮಿಯಲ್ಲಿ ಹಾಳು ಮಾಡೋದ್ರೆ ಮುಂದೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಭೂಮಿನಲ್ಲಿ ಏನು ಉಳಿದಿರಲ್ಲ.
ಹ್ಞೂ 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 ಹೌದು.
ನಾವು ಕಡಿಮೆ ಆದಾಯ ಕಡಿಮೆ ಆದರೂ ಕೂಡ ನಾವು ರೈತರು ಸಾವಯವ ಕೃಷಿ ಪದ್ಧತಿನೇ ಅಳವಡಿಸ್ಕೋಬೇಕು.
ಹಾಂ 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 ಹಾಂ
ಈಗ ನಾವೆಲ್ಲ ಬೆಳೆಗಳಿಗೂ ಸರ್ಕಾರಿ ಗೊಬ್ಬರಗಳನ್ನ ಹಾಕೊಂಡು ಹಾಕೊಂಡು ಈಗಾಗಲೇ ಭೂಮಿನ ಎಲ್ಲ ವಿಷ ಮಾಡಿ ಇಟ್ಟಿದ್ದೀವಿ.
ಓಕೆ. ಹ್ಞೂ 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 ಹ್ಞೂ
ಹಾಗಾಗಿ ನಮಗೆ ಸ್ವಲ್ಪ ಆ ಗೊಬ್ಬರಗಳನ್ನ ಉಪಯೋಗಿಸೋಕ್ಕೆ ಬೇಜಾರು. ಹಾಗಾಗಿ ನಾವು ಈ ಸಾವಯವ ಕೃಷಿನೇ ಮಾಡ್ತೀವಿ.
ಹಾಂ
ಸರ್ಕಾರಿ ಗೊಬ್ಬರ ಹಾಕಿ ಹಾಕಿ ಭೂಮಿ ಮೇಲೆ ವಿಷ ಮಾಡ್ತೀವಿ, ಭೂಮಿ ಫಲವತ್ತತೆ ಇರುವುದಿಲ್ಲ.
ಹ್ಞೂ
ಹತ್ತಾರು ವರ್ಷದ ನಂತರ ಭೂಮಿ ಮೇಲೆ ಬರಡಾಯ್ತದೆ.
ಬರಡಾಗತ್ತೆ, ಮುಂದಿನ ಪೀಳಿಗೆಗೆ ಇರಲ್ಲ ಅನ್ನೋದು ನೀವು.
ಮುಂದಿನ ಭೂಮಿಲಿ ಏನೂ ಇರಲ್ಲ.
ಓಕೆ ಓಕೆ
ಹ್ಞೂ, ಅವರು ಅದನ್ನು ಪುನಃ ಭೂಮಿ ರೆಡಿ ಮಾಡಬೇಕು ಅಂದರೆ ಎಷ್ಟೋ ವರ್ಷ ಆಗುತ್ತೆ.
ಹಾಂ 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 ಓಕೆ.
ಅಣ್ಣ, ಕೊನೆಯದಾಗಿ ಯುವಕರು ಅಗ್ರಿಕಲ್ಚರ್ಗೆ ಬರ್ತಾ ಇದ್ದಾರೆ, ಸಾವಯವ ಅಂದ್ಕೊಂಡು ಬರ್ತಿದ್ದಾರೆ ಮತ್ತು ಫೇಲ್ಯೂರ್ ಆಗ್ತಿದ್ದಾರೆ. ಯಾವ ರೀತಿ ಎಚ್ಚರಿಕೆ ವಹಿಸ್ಬೇಕು ಯುವಕರಿಗೆ, ಏನು ಒಂದು ಒಳ್ಳೆ ಮೆಸೇಜ್ ಕೊಡ್ತೀರಣ್ಣ ನೀವು?
ಸಾವಯವ ಅಂದರೆ ಯುವಕರು ಬರೀ ಎಷ್ಟು ಜಾಸ್ತಿ ಹಣ ಸಂಪಾದನೆ ಮಾಡಿಬಿಡ್ಬೇಕು ಅಂತ ಬಂದರೆ ವರ್ಕೌಟ್ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೃಷಿ ಮಾಡಬೇಕು ಕೃಷಿ ಮಾಡಬೇಕು ಮಾಡ್ಬೇಕಾದ್ರೆ ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು.
ಹ್ಞೂ
ಆ ಬರೀ ಆದಾಯನೇ ನೆಚ್ಕೊಂಡು ಬಂದರೆ ಕೃಷಿನಲ್ಲಿ ಆದಾಯ ಜಾಸ್ತಿ ತೆಗಿಯೋಕ್ಕೆ ಬರಲ್ಲ.
ಓಕೆ.
ನಾವು ಕೃಷಿ ಮಾಡಬೇಕು, ಅದರಲ್ಲಿ ಬರೀ ಭೂಮಿಯಿಂದನೇ ಆದಾಯ ಗಳಿಸ್ಬೇಕು ಅಂದರೆ ಆಗಲ್ಲ. ಕೃಷಿ ಮಾಡೋಕ್ಕೆ ಬಂದವರು ದನಕರುಗಳನ್ನ ಸಾಕಬೇಕು, ಆಡು ಕುರಿಗಳನ್ನ ಸಾಕಬೇಕು, ಈ ರೀತಿ ಮೇಂಟೈನ್ ಮಾಡಬೇಕು ಅಗ್ ವ್ಯವಸಾಯ ಮಾಡೋರು.
ಹ್ಞೂ ಹ್ಞೂ
ಬರೀ ಅಗ್ರಿಕಲ್ಚರ್ಲೇ ಬರೀ ರಾಗಿ ಬೆಳಿತೀವಿ, ಭತ್ತ ಬೆಳಿತೀವಿ, ಜೊತೆಗೆ ರಸಗೊಬ್ಬರಗಳನ್ನ ಅಂಗಡಿಯಿಂದ ಕ ಪರ್ಚೇಸ್ ಮಾಡಿ ತಗೊಂಬಂದಾಗ ಬೆಳಿತೀವಿ ಅಂದರೆ ಏನು ವರ್ಕೌಟ್ ಆಗಲ್ಲ.
ಹ್ಞೂ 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 ಹ್ಞೂ
ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ವ್ಯವಹಾರಗಳನ್ನ ರೈತರು ಇಟ್ಕೋಬೇಕು. ದನಕರುಗಳು ಸಾಕಬೇಕು, ಹಾಲು ಹಾಲು ಅಂತ ಇಂಥವು ಹಣ ಬರುವಂಥ ಇದನ್ನು ಇಟ್ಕೊ ಇಟ್ಕೋಬೇಕು.
ಹ್ಞೂ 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 ಹ್ಞೂ
ಆಡು ಕುರಿಗಳು ಒಂದು ವ್ಯವಸಾಯ ಅಂದಮೇಲೆ ಅವೆಲ್ಲ ಇಟ್ಕೊಂಡು ಸಮಗ್ರ ಎಲ್ಲ ಇಟ್ಕೊಂಡು ಕೃಷಿ ಮಾಡಿದ್ರೆ ಕೃಷಿನಲ್ಲಿ ಮುಂದುವರಿಬೋದು.
ಅಂದರೆ ಸಮಗ್ರ ಕೃಷಿ ಮಾಡಬೇಕು. ಹ್ಞೂ
ಬರೀ ಒಂದು ತೋಟ ಮಾಡಿಬಿಟ್ಟು ಬರೀ ಆರ್ಗಾನಿಕ್ ತಗೊಂಬಂದ್ಬಿಟ್ಟು ಇದನ್ನು ಆ ಫರ್ಟಿಲೈಸರ್ ತಗೊಂಬಂದ್ಬಿಟ್ಟು ಹಾಕ್ಬಿಟ್ಟು ಬೆಳೆದು ಬಿಡಬೇಕು, ಹಣ ಸಂಪಾದನೆ ಮಾಡಿಬಿಡ್ಬೇಕು ಅಂದರೆ ಅದು ಕಷ್ಟದ ಕೆಲಸ.
ಅಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರು ತೊಗೊಂಬಂದು ಹಾಕ್ಬಾರ್ದು ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದೌದು ಹೌದು.
ಓಕೆ ಓಕೆ ಅದೇ ಆದರೂ ಒಳಸಿರಿವು ಬ ಬೇಡ, ಇಲ್ಲೇ ಮಾಡ್ಕೋಬೇಕು ಅನ್ನೋದು ನಿಮ್ಮದು ಕಾನ್ಸೆಪ್ಟ್.
ಹಾಂ, ಇಲ್ಲೇ ಮಾಡ್ಕೊ, ಸ್ವಂತಕ್ಕೆ ಮಾಡಿಕೊಂಡು ಮಾಡ್ಕೊಂಡ್ರೆ ಖರ್ಚು ಕಡಿಮೆ ಆಗುತ್ತೆ, ಉಳಿಸ್ಕೋಬೋದು.
ಹ್ಞೂ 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 Okay okay. ಶರಣ, ಇದು ನಿಮ್ಮ ತೋಟಕ್ಕೆ ಬಂದರೆ ಒಂದು ಏನೋ ಗಮ್ಲು ಸ್ಮೆಲ್ ಬರ್ತದೆ, ಏನು ಅದಕ್ಕೆ ಕಾರಣ?
ಗಮನ ಅಂದರೆ ಈಗ ಹೊಸದಾಗಿ ಈ ಅಡಿಕೆ ಒಂಬಾಳೆ ಬಿಡ್ತಾವಲ್ಲ, ಅವು ಆ ಸ್ಮೆಲ್ಲು.
ಹಾಂ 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 Okay okay.
ಹ್ಞೂ
ನಿಮ್ಮ ತೋಟಕ್ಕೆ ಅದೊಂದು ಒಳ್ಳೆ ಅಟ್ರಾಕ್ಷನ್ ಇದೆ ಇದೆ ಅಣ್ಣ. ಜೇ ಜೇನುಗಳೆಲ್ಲ ಹೇಗೆ ನಿಮ್ಮ?
ಹೌದೌದು. ಏನು ಯಾವಾಗಲೂ ಒಂದು ಎರಡು ಮೂರು ಕಡೆ ಕಟ್ಟೇ ಇರ್ತವೆ ನಮಗೆ.
ಓಕೆ.
ಹ್ಞೂ ತೆಂಗಿನ ಮರಕ್ಕೆ ಕಟ್ತವೆ, ಯಾವಾಗಲೂ ಒಂದಲ್ಲ ಎರಡು ಕಡೆ ಇದ್ದೇ ಇರ್ತವೆ ಬೇರೆ.
ಹ್ಞೂ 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 ತುಂಬ ಚೆನ್ನಾಗಿದೆ ಅಣ್ಣ ನಿಮ್ಮ ತೋಟ.
ಹ್ಞೂ
ಸೊ ಗಮ್ ಅಂತ ಇದೆ ಎಲ್ಲ ಕಡೆ, ಅಂದರೆ ತಂಪಾಗಿದೆ ವಾತಾವರಣ. ತುಂಬ ಖುಷಿ ಆಯ್ತು ಅಣ್ಣ ನಿಮ್ಮ ಜೊತೆ ಮಾತಾಡಿ, ತುಂಬ ಧನ್ಯವಾದಗಳು.
okay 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 thank you.
Okay, ಎಷ್ಟೆಷ್ಟು ಬಂಡ್ಲಿಗೆ ಗೊಬ್ಬರ ಹಾಕ್ತಾಯಿದ್ದೀರಾ? ಒಂದು ಮ ಒಂದೊಂದು ಬಂಡ್ಲಿಯಾ?
ಒಂದೊಂದು ಗುಡಿಗೆ ಒಂದೊಂದು ಬಾಂಡ್ಲಿ.
ಹ್ಞೂ.